ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಾಲಯ, ಶಾಂತಿನಗರ, ಬಂಗಾರಪೇಟೆ. ಸಾವಿರದ ಒಂಬೈನೂರ ಎಂಬತ್ತೆಂಟನೇ ಇಸ್ವಿ ಆ, ಜೂನ್ ತಿಂಗಳು ಪ್ರತಿಷ್ಠಾಪನೆ ಆಗಿರೋದು. ಸುಮಾರು ಮೂವತ್ತಾರು ವರ್ಷ ಸ್ವಾಮಿಯ ಕೈಂಕರ್ಯವನ್ನು ನೆರವೇರಿಸ್ಕೊಂಡು ಬಂದು ಬರ- ಬರ್ತಾ ಇದ್ದೀವಿ.
ಓಂ ನಮೋ ವೆಂಕಟೇಶಾಯ. ಇಲ್ಲಿ ಬ್ಯಾಟರಾಯನ ಬೆಟ್ಟದಲ್ಲಿ ಆ, ಶ್ರಾವಣ ಶನಿವಾರ, ನಾಲ್ಕನೇ ಶ್ರಾವಣ ಶನಿವಾರ ಇಲ್ಲ ಸುತ್ತಮುತ್ತಲಿನ ಹಳ್ಳಿಯವರೆಲ್ಲ ಬಂದು ವಿಜೃಂಭಣೆಯಿಂದ ಪೂಜೆಯನ್ನ ನೆರವೇರಿಸ್ತಾ ಇದ್ದಾರೆ. ಇಲ್ಲಿ ಇದೊಂದು ಚಿಕ್ಕ ತಿರುಪತಿ ಇದ್ದಂಗೆ ಭಕ್ತಾದಿಗಳೆಲ್ಲ ಬಂದು ಇಲ್ಲಿ ಪೂಜೆಯನ್ನ ಸಲ್ಲಿಸ್ಕೊಂಡು ಹೋಗ್ತಾ ಇದ್ದಾರೆ.
విష్ణు కథ వినుబలమిదేవో విష్ణు కథ వినరో భాగ్యము విష్ణు కథ వినుబలమిదేవో విష్ణు కథ వినరో భాగ్యము విష్ణు కథ. ఆ.
ಶ್ರಾವಣ ಮಾಸದ ನಾಲ್ಕನೇ ಶನಿವಾರ ತುಂಬ ವಿಶೇಷವಾದ ಶನಿವಾರ, ಸ್ವಾಮಿಗೆ ವಿಶೇಷವಾದ ದಿನ. ಈ ದಿನ ಶ್ರೀ ಚಿಕ್ಕವಲಗಮಾದಿ ತಿಮ್ಮರಾಯ ಸ್ವಾಮಿ ದೇವಸ್ಥಾನದಲ್ಲಿ ಸ್ವಾಮಿಗೆ ವಿಶೇಷವಾಗಿ ಪ್ರಾತಃಕಾಲೀನ ಸುಪ್ರಭಾತ ಸೇವೆ, ಸ್ವಾಮಿಗೆ ಪಂಚಾಮೃತ ಅಭಿಷೇಕ, ಅಲಂಕಾರ, ಮಹಾನೈವೇದ್ಯ, ಸಕಲ ವಿವಿಧ ಅಂತ ವಿವಿಧವಾದ ಪೂಜಾ ಕಾರ್ಯಕ್ರಮಗಳು ನೆರವೇರಿತು. ಈ ಪೂಜಾ ಕಾರ್ಯಕ್ರಮಗಳಿಗೆ ಸಹಕಾರವಾಗಿ ನಮ್ಮ ಧರ್ಮದರ್ಶಿಗಳಾಗಿರ್ತಕ್ಕಂಥ ಮುನ್ರಾಜನವರ ನೇತೃತ್ವದಲ್ಲಿ ಮತ್ತು ಊರಿನ ಗ್ರಾಮಸ್ಥರ ನೇತೃತ್ವದಲ್ಲಿ, ಸುತ್ತಮುತ್ತಲಿನ ಗ್ರಾಮಸ್ಥರ ನೇತೃತ್ವದಲ್ಲಿ ಸ್ವಾಮಿಗೆ ವಿಶೇಷವಾದ ಪೂಜಾ ಕಾರ್ಯಕ್ರಮಗಳು ನೆರವೇರಿತು.
ಇದು ಏಳ್ನೂರು ವರ್ಷಗಳ ಹಳೆ ಕಾಲದ್ದಾಗಿತ್ತು. ಇದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದನ್ನ ಕೆಡವಿ ಮತ್ತೆ ಹೊಸದಾಗಿ ನಾವು ದೇವಸ್ಥಾನ ಕಟ್ಟಿ ಇದು ಮಾಡಿದ್ವಿ. ಇದು ಶ ಈ ಈ ದಿನ ಶ್ರಾವಣ ಶನಿವಾರ ಆಗಿರೋದ್ರಿಂದ ತುಂಬ ವಿಜೃಂಭಣೆಯಿಂದ ನಾವು ಪೂಜೆಗಳು ಮಾಡ್ತಾ ಇದ್ರಿ. ಹಾಗೆ ಡಿಸೆಂಬರ್ ಕೊನೆ ವಾರದಲ್ಲಿ ಕಲ್ಯಾಣೋತ್ಸವ ಮಾಡ್ತೀರಿ, ಅದು ಇನ್ನೂ ಭಾರಿ ಜೋರಾಗಿ ಮಾಡ್ತೀರಿ. ಈ ದೇವಸ್ಥಾನಕ್ಕೆ ಎಲ್ಲರೂ ಬಂದು ಆ, ಆಶೀರ್ವಾದಿಸ್ಬೇಕಾಗಿ ಎಲ್ಲರಲ್ಲೂ ಮನವಿ ಮಾಡ್ತೀವಿ.
ನಾಲ್ಕನೇ ಶನಿವಾರದ ಶ್ರಾವಣ ಮಾಸದ ಪ್ರಯುಕ್ತ ಚಿಕ್ಕವಾಲಗಮಾದಿಯಲ್ಲಿ ನೆಲೆಸಿರ್ತಕ್ಕಂಥ ಶ್ರೀ ತಿಮ್ಮರಾಯ ಸ್ವಾಮಿಗೆ ನಾವು ವಿಶೇಷ ಪೂಜೆಯನ್ನು ಸಲ್ಲಿಸಿರುತ್ತೇವೆ. ಅದಕ್ಕೆ ಈ ಪೂಜೆಗೆ ಸುತ್ತಮುತ್ತಲಿನ ಗ್ರಾಮಸ್ಥರು, ಈ ಗ್ರಾಮಸ್ಥರು ಎಲ್ಲರೂ ಬಂದು ತಮ್ಮ ಬೇಡಿಕೆಗಳನ್ನು ದೇವರಲ್ಲಿ ಇದು ಮಾಡಿಕೊಂಡು.